ನಮಸ್ಕಾರ ಆತ್ಮೀಯ ನೇರ ಮಾರಾಟಗಾರರೇ, ಈ ವಿಡಿಯೋದಲ್ಲಿ ಶಾಪಿಂಗ್ ಕಾರ್ಟ್ ಮೂಲಕ ಆರ್ಡರ್ ಮಾಡುವುದು ಹೇಗೆ? ಮೊದಲು ಬ್ರೌಸರ್ನಲ್ಲಿ ವೆಬ್ಸೈಟ್ www.victuslife.com ಅನ್ನು ನಮೂದಿಸಿ ಮತ್ತು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ವರ್ಚುವಲ್ ಆಫೀಸ್ ವಿಭಾಗದಲ್ಲಿ ನಿಮ್ಮ ಐಡಿ ಮತ್ತು ಪಾಸ್ವರ್ಡ್ ಅನ್ನು ನಮೂದಿಸಿ ಮತ್ತು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಡ್ಯಾಶ್ಬೋರ್ಡ್ನಲ್ಲಿ ಮೈ ಆರ್ಡರ್ ಮೇಲೆ ಕ್ಲಿಕ್ ಮಾಡಿ, ತದನಂತರ ಆರ್ಡರ್ now ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಆಯ್ಕೆಯ ಉತ್ಪನ್ನವನ್ನು ಆಯ್ಕೆ ಮಾಡಿ ಮತ್ತು ಬ್ಯಾಸ್ಕೆಟ್ ಮೇಲೆ ಕ್ಲಿಕ್ ಮಾಡಿ ಕಾರ್ಟ್ಗೆ ಸೇರಿಸಿ. ಖರೀದಿ ಪ್ರಕಾರವನ್ನು ಆಯ್ಕೆ ಮಾಡಿ, ನಂತರ ಸಲ್ಲಿಸಿ. core Orac vi ಅನ್ನು ಕಾರ್ಟ್ಗೆ ಸೇರಿಸಲಾಗಿದೆ. ಇನ್ನೊಂದು ಉತ್ಪನ್ನವನ್ನು ಸೇರಿಸಿ, ಅದು regenstemvi. ಇನ್ನೊಂದು ಉತ್ಪನ್ನ regenstemviಯನ್ನು ಕಾರ್ಟ್ಗೆ ಸೇರಿಸಿ. ನೀವು ಉತ್ಪನ್ನವನ್ನು ಸೇರಿಸಿದ ನಂತರ ಪುಟದ ಮೇಲಿನ ಬಲ ಮೂಲೆಯಲ್ಲಿ ನಿಮ್ಮನ್ನು ಕಾರ್ಟ್ ಪುಟಕ್ಕೆ ಕರೆದೊಯ್ಯುತ್ತದೆ. ಇಲ್ಲಿ ನಿಮಗೆ ಅಗತ್ಯವಿರುವ ಉತ್ಪನ್ನದ ಪ್ರಮಾಣವನ್ನು ನೀವು ಮತ್ತಷ್ಟು ಸೇರಿಸುತ್ತೀರಿ. ನೀವು ನಿಮ್ಮ ಉತ್ಪನ್ನವನ್ನು ಸೇರಿಸಿದ ನಂತರ ಆಯ್ದ ಆಫರ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ಉತ್ಪನ್ನ ಉಚಿತವಾಗಿ ಬೇಕು? ಈ ಸಂದರ್ಭದಲ್ಲಿ ನಾನು vicafe ಸೇರಿಸುತ್ತೇನೆ. ಪ್ರಮಾಣವನ್ನು ಆಯ್ಕೆ ಮಾಡಿ ಮತ್ತು ಸೇರಿಸಿ. ಇಲ್ಲಿ ನೀವು ಉಚಿತ ಉತ್ಪನ್ನವಾದ vicafe ಸೇರಿಸಿರುವುದನ್ನು ನೋಡಬಹುದು. ಈಗ ಚೆಕ್ ಔಟ್ ಮೇಲೆ ಕ್ಲಿಕ್ ಮಾಡಿ, ಅಂದರೆ ಆರ್ಡರ್ ಅನ್ನು ಅಂತಿಮಗೊಳಿಸಿ. ನಂತರ ಶಿಪ್ಪಿಂಗ್ ವಿಳಾಸವನ್ನು ಸೇರಿಸಿ ಅಥವಾ ನೀವು ಮೊದಲು ಬಳಸಿದ ವಿಳಾಸವನ್ನು ಆಯ್ಕೆ ಮಾಡಿ. ನಿಮ್ಮ ಉತ್ಪನ್ನ 4+1 ಅನ್ನು ಪರಿಶೀಲಿಸಿ. ನಂತರ ರವಾನೆಯ ವಿಧಾನವನ್ನು ಆಯ್ಕೆ ಮಾಡಿ. ಕೊರಿಯರ್ ಮೂಲಕ ಮತ್ತು ತದನಂತರ ಪಾವತಿ ವಿಧಾನವನ್ನು ಆಯ್ಕೆ ಮಾಡಿ. ಶಾಪಿಂಗ್ ವ್ಯಾಲೆಟ್ ಅನ್ನು ಆಯ್ಕೆ ಮಾಡಿದ ನಂತರ ನಿಮ್ಮ ವ್ಯಾಲೆಟ್ ಬ್ಯಾಲೆನ್ಸ್ ಅನ್ನು ನೀವು ಪರಿಶೀಲಿಸಬಹುದು. ಇದನ್ನು ಕೆಂಪು ಬಣ್ಣದಲ್ಲಿ ತೋರಿಸಲಾಗಿದೆ. ನಂತರ ಆರ್ಡರ್ ಮಾಡಲು ಪ್ರಕ್ರಿಯೆಗೊಳಿಸಲು ಈಗ ಪಾವತಿಸಿ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಉತ್ಪನ್ನದ ಇನ್ವಾಯ್ಸ್ ಅನ್ನು ರಚಿಸಲಾಗಿದೆ ಎಂದು ನೋಡಬಹುದು. ಹೆಚ್ಚಿನ ವಿವರಗಳಿಗಾಗಿ ಶ್ರೀ ಸಂಗಾರೆಡ್ಡಿ, ಆರೋಗ್ಯ ಮತ್ತು ಸ್ವಾಸ್ಥ್ಯ ತರಬೇತುದಾರರು, Victous Lifesciences Private Limited, Bengaluru. Mobile ಸಂಖ್ಯೆ 9886501164ಗೆ ಕರೆ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.